ಎಲ್ರಿಗೂ ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. Happy Teachers Day, all of you. ಏನೆಲ್ಲ ಗೇಮ್ ಆಡಿವಿ, ಏನೆಲ್ಲ ಮಾಡಿವಿ ಟೀಚರ್ಸ್ ಡೇ ಸೆಲೆಬ್ರೇಷನ್, ಬರ್ರಿ ಎಲ್ಲರೂ ನೋಡಕತ್ತೀರಂತ. ಎಲ್ರಿಗೂ ಬೆಳಗಿನ ಶುಭೋದಯ. Good morning, welcome to Ambika Santosh kutumba vlogs. ಬರ್ರಿ, ಇವತ್ತಿನ ವ್ಲಾಗ್ನಾಗ ಏನೇನ್ ಆಗ್ತದ, ಏನು ಏನ್ ಸುದ್ದಿ ಅಂತ ನೋಡಮಂತ. ಎಲ್ರಿಗೂ happy teachers day, ಶಿಕ್ಷಕರ ದಿನಾಚರಣೆಯ ಶುಭಾಶಯಗಳು. ಇಬ್ರು ಸಾಬರಿಗೆ ಚಾಯ್ ಪರೋಟ ಕೊಟ್ಟಿನಿ ಇವತ್ತ. ತೋ ಇನ್ನು ಮುಂದವ್ರದ್ದು ಡೈಟ್ ಚೇಂಜ್ ಮಾಡ್ಬೇಕಲ್ಲ ತಿನ್ನೋರ್ದು. ತೋ ಬಡ ಬಡ ತಗೋರಿ. ಇದು ಜಾಮ್ ಪರೋಟ ಒಯ್ತೀರಿ ಏನು ಮೊಸರು ಹಿಂಡಿ ಚಪಾತಿ ಒಯ್ತೀರಿ? ಸರಿ ಸರಿ, ಚಲೋ. ನಿನಗ? ಸರಿ, ತಿನ್ನು. ಸ್ಕೂಲಿಗೆ ಹೋಗ್ಲಕ್ಕೆ ರೆಡಿ ಆಗ್ಲಕತ್ತಾನ. ಇವತ್ತು ಟೀಚರ್ಸ್ ಡೇ ಅದ, ಏನೇನು ಮಾಡ್ತಾರೋ ಏನೇನು ಬಿಡ್ತಾರೋ ಗೊತ್ತಿಲ್ಲ. ಚಿಕ್ಕು, ಈಗ ಆರಾಮ್ಸೆ ಹೋಗು, ಆರಾಮ್ಸೆ ಬಾ, ಚಾವ್ ಮಾಡಬೇಡ. ಏನು ಫುಲ್ ಎಂಜಾಯ್ ಮಾಡು ಸ್ಕೂಲ್ನಾಗ. ಹಾಂ, ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡಿರಿ ಎಲ್ಲರೂ. ಹಾಂ, ಚಲೋ ಓದು, ಚಲೋ ಬರಿ, ಚಾವ್ ಮಾಡಬೇಡ. ಫಸ್ಟ್ ಟೆಸ್ಟ್ ಆದ್ಮೇಲೆ ಆಮ್ಯಾಗ ಎಂಜಾಯ್ ಮಾಡ್ತೀರಲ್ಲ ನೀವು. ಚಲೋ, ಅವನಿಗೂ ಒಂದು ಕೊಟ್ಟು ಕಳ್ಸಿನಾಗ ನೀನು ಒಂದು ತೊಗೊಂಡೋಗು. ಹಾಂ, ನಿಮ್ಮ ಮ್ಯಾಮ್ಗೋಸ್ಕರ. Very good. Happy Teachers Day, ma'am ಅನ್ಬೇಕು. ಓಕೆ. ಹಾಂ, ಅವನು ಹೋದನೀಗ, ಇವನು ಹೋಗ್ತಾನೆ. ಬಾಯ್. ನಮ್ಮ ಸಾಬರಿಗೆ ಒಂದು ಚಪಾತಿ ಮತ್ತಂದ್ರೆ ಸ್ವಲ್ಪ ಪಲ್ಯ ಹಾಕ್ಕೊಟ್ಟಿನಿ. ಅವನಿಗೆ ಗೋಲಿ ನುಂಗದದ, ಅದೆಷ್ಟು ಉಂಡ್ ಕೆಸಿನ ಗೋಲಿ ನುಂಗದ ಕೆಸಿನ ಚಾ ಕೊಡಲ್ರಿ ಅವನಿಗೆ. ಚಾ ಕ್ಯಾನ್ಸಲ್ ಆಯಿತು. ನಿಂಗೆ ಟಿಫಿನ್ ಕಟ್ತೀನಿ ಅವನು. ಹಾಂ, ನಿಮ್ಮ ಅಕ್ಕ ತಂಗಿದವ್ರಿಗೆ ಕರಿ ಊಟಕ್ಕೆ ಬರ್ರಿ. ಅಕ್ಕ ತಂಗಿದವ್ರಿ ಏನು ಇಟ್ರೆ ಬದಮಾಶಿದ್ದು ನೀ. ಆ ನಾನು ನೋಡಿ ಈಗ ದೇವ್ರ ಪೂಜೆ ಅದು ಎಲ್ಲ ಮಾಡ್ಕೊಂಡ್ಬಿಟ್ಟಿನಿ. ಎಲ್ಲರಿಗೆ ದೇವ್ರು ಒಳ್ಳೇದು ಮಾಡಲಿ, ಸುಖ ಶಾಂತಿ ನೆಮ್ಮದಿ ಆಯುಷ್ ಆರೋಗ್ಯ ಕೊಟ್ಟು ಕಾಪಾಡಪ್ಪ ತಂದೆ ತಾಯಿ ಅಂತ ನಾನು ಬೇಡ್ಕೋತೀನಿ, ನೀವು ಭೀ ಬೇಡ್ಕೋರಿ. ಇವತ್ತು ನಿಮ್ಗೆ ಎಲ್ಲರಿಗೂ ಗೊತ್ತಾ ಶಿಕ್ಷಕರ ದಿನಾಚರಣೆದ. Happy Teachers Day, all of you ಅಂತ ಹೇಳ್ಕೊತಾ ಬರ್ರಿ, ಇವತ್ತಿನ ವ್ಲಾಗ ಕಂಟಿನ್ಯೂ ಮಾಡಮಂತ. ಈಗ ನಂದು ಎಲ್ಲ ಕೆಲಸ ಆಗ್ಯದ ನೋಡಿ. ಮನೆ ಎಲ್ಲ ಚಂದನತ್ತ ಶಿಸ್ತನತ್ತ ಎಲ್ಲ ಸ್ವಚ್ಛ ಮಾಡ್ಕೊಂಡಿನಿ. ಮನೆ ಒರೆಸ್ಕೊಂಡು ಕಸ ಗುಡ್ಸಿ ಮನೆ ಒರೆಸಿ ಎಲ್ಲ ಬಟ್ಟೆ ಎಲ್ಲ ಎಲ್ಲ ಎಲ್ಲೆಲ್ಲಿ ಎಲ್ಲೆಲ್ಲಿ ಇಡ್ಬೇಕು, ಏನೇನು ಮಾಡ್ಬೇಕು ಎಲ್ಲ ಮಾಡಿ ಚಿಕ್ಕು ಮಿಕ್ಕು ಹಣ್ಣು ಸಾಬೂನು ಇಲ್ಲಿ ಬಟ್ಟೆಗಳು ಇಟ್ಬಿಟ್ಟಿನಿ. ಯಾಕಂದ್ರೆ ಈಗ ನಾನು ಕ್ಲಾಸಿಗೆ ಹೊಂಟಿನಲ್ರಿ, ಅವ್ರು ಬಂದ್ಬೇಕು ಮತ್ತು ಅವ್ರಿಬ್ಬರಿಗೆ ಬಡ ಬಡ ಸ್ನಾನ ಮಾಡಕ್ಕೆ ಬೇಕಂತ ಕೆಸಿನ. ತೋ ಬರ್ರಿ, ನಿಮ್ಮ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ನೋಡೋಣ. ಮತ್ತು ಭಾಳ ಇಂಟ್ರೆಸ್ಟಿಂಗ್ ಅದ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ನಾನು 2011ರದಾಗ ನಂದು ಕಾಲೇಜ್ ಮುಗಿತು, ಸೆಕೆಂಡ್ PUC ಮುಗಿದ್ರಿ. ನಂದು NV ಕಾಲೇಜ್ದಾಗ ಕಲ್ತೀನಿ ನೋಡ್ರಿ. ನಾ 2011ರದಾಗ ನನ್ನ ಕಾಲೇಜ್ ಮುಗಿದು ಅವಾಗಿನ ಹಿಡಿದು ನಾನು ಟೀಚರ್ಸ್ ಡೇ ಸೆಲೆಬ್ರೇಷನೇ ಮಾಡಿದಿಲ್ಲ ರೀ. ಒಟ್ಟು ನಾನು ಆಚರಣೆನೇ ಮಾಡಿದಿಲ್ಲ ರೀ. ಸೊ ಈಗ 14 ವರ್ಷದ ನಂತರ, ಅಂದ್ರೆ 13 ವರ್ಷದ ನಂತರ ವಾಪಸ್ ಈಗ ಮತ್ತು ಟೀಚರ್ಸ್ ಡೇ ಸೆಲೆಬ್ರೇಷನ್ ಮಾಡಕ್ಕಂತ ಕೇಸಿ ಆ ಎಕ್ಸೈಟ್ಮೆಂಟ್ ಇತ್ತು. ಅವಾಗ ನಾವು ಸಣ್ಣವರಿದ್ದಾಗ ಎಲ್ಲರೂ ರೊಕ್ಕ ಕಲೆಕ್ಟ್ ಮಾಡ್ತಿದ್ವಿ, ಕೇಕ್ ತರ್ತಿದ್ವಿ, ಗಿಫ್ಟ್ ತರ್ತಿದ್ವಿ, ಮಸ್ತ್ ಅನ್ನತ್ತ ಬಲೂನ್ ಗಿಲೂನ್ ಹಚ್ಚಿ ಎಕ್ದಮ್ ಭಾರಿ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡ್ತಿದ್ವಿ. ಅದೇ ರೀತಿ ನಿಂತ ಮಾಡ್ಬೇಕಂತ ಈಗಲೂ ಎಲ್ಲರೂ ಪ್ಲ್ಯಾನ್ ಮಾಡಿವಿ, ಎಲ್ಲರೂ ರೊಕ್ಕ ಹಾಕಿವಿ, ಎಲ್ಲರೂ ಮಾಡೀವಿ. ಮತ್ತು ಈಗ ನನ್ನ ಕಡೆ ನಿಂತ ಮ್ಯಾಮ್ಗೋಸ್ಕರ ಏನಾರ ಒಂದು ಗಿಫ್ಟ್ ತೊಗೊಬೇಕಲ್ಲತ್ತೀನಿ. ನೋಡಮ್, ಶಾಪ್ಗಳು ಓಪನ್ ಆಗಿತ್ತಂದ್ರೆ ತೊಗೊಂಡು ಹೋಗ್ತೀನಿ, ಇಲ್ಲಾಂದ್ರೆ ಇಲ್ಲ, ನೋಡ್ತೀನಿ ರೀ. ಬರೀಗ ಹೋಗಮ್. ಮತ್ತು ಈಗ ನಾನು ರೆಡಿ ಆಗೀನಿ. ಹೆಂಗೆ ಕಾಣಿಸ್ಲತ್ತೀನಿ ಹೇಳ್ರಿ. ನಾ ಅಂತೂ ನಿಮ್ಗೆ ಗೊತ್ತದ, ತಲೆ ಮೊದಲು ಬಾಚ್ಕೊಂಡ್ರೆ ಹಾಗೆ ಕ್ಲಚರ್ ಹಾಕೊಂಡ್ಬಿಟ್ಟಿನಿ ನೋಡಿರಿ. ಆ್ಯಸ್ it is Kajal, sindoor, bindi, ಖತಮ್, ಮತ್ತೇನಿಲ್ಲ.
ಹೂವು ನೋಡ್ರಿ ಎಷ್ಟು ಚಂದ ಕಾಣಿಸಕತ್ತಾವ ಇಲ್ರಿ, ಹೂವು ಎಷ್ಟು ಚಂದ ಕಾಣಿಸಕತ್ತಾವ ನೋಡ್ರಿ. ನೋಡ್ರಿ, ಇದು ಪರ್ಫ್ಯೂಮ್ ತೊಗೋಬೇಕಂತಲ್ಲಕತ್ತೀನಿ. ಹೆಂಗದ ನನಗೆ ನೀವು ಹೇಳ್ರಿ. ಸ್ಮೆಲ್ ಅಂತೂ ಎಕ್ದಮ್ ಮಸ್ತ್ ಅದ ನೋಡ್ರಿ ಇದರದ್ದು. Happy Teachers Day, ma'am. इधर बोलो, इधर। <laughs> Happy Teachers Day. वही बोल रही हूँ मैं, happy teachers day करके बोल रही हूँ। ನೋಡ್ರಿ ನಾ ಮ್ಯಾಮ್ ಎಷ್ಟು ಚಂದ ಕಾಣಿಸುತ್ತಾ. बहुत सुंदर लग रही हो, बहुत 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 सुंदर लग रही हो।
व्लॉग कब आएगा?
ये कल आएगा. ನೋಡ್ರಿ, ಟೀಚರ್ಸ್ ಡೇ ಸೆಲೆಬ್ರೇಷನ್ಗೋಸ್ಕರ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದೀವಿ ನೋಡಿ. ಸಣ್ಣ ಮಕ್ಕಳು ಇರಂಗಿಲ್ಲ, जो छोटे बच्चे भी होते हैं वो भी इतने एक्साइटमेंट में नहीं होते हैं जितना हम लोग हो रहे। सारे इधर ऐसे घुमाओ, सारे के सारे जो है ना।
हेलो। हेलो।
अच्छा।
Hello ma'am.
ये ऐसे नहीं होता, ऐसे ही, ऐसे ऐसे नहीं करते उसको।
ऐसे करा था मैंने।
नहीं, हाँ, बस ऐसे ऐसे ही रखना। तो ಈಗ ಬಲೂನ್ ಊದ್ಲಕತ್ತೀನಿ ನೋಡ್ರಿ ನಾನು.
मैं कल भी गई थी हॉस्पिटल, पता है, 4 बजे आए।
ನೋಡ್ರಿ, ಅವ್ರ ಮ್ಯಾಮ್ ಮಕ್ಕಳು ಬಂದಾರ ನೋಡ್ರಿ, ಎಷ್ಟು ಚಂದ ಕಾಣಿಸ್ಲತ್ತಾರ ನೋಡ್ರಿ ಅವ್ರಾಗ. क्या बोल रहे? अच्छा, गोपू चाहिए, गोपू बोलते हो तुम लोग। Happy Teachers Day, ma'am, happy Teachers Day. आप बहुत सुंदर लग रहे हो, सारे मैम सुंदर लग रहे हो, एक से एक. ಇವ್ರಿಬ್ರು ಹರಲ್ರಿ, ರೇಣು ಮ್ಯಾಮ್ ಮಕ್ಕಳ ಹರ ನೋಡ್ರಿ. ಇದು ಅಂದ್ರೆ ಅವ್ರದ್ದು ಮೈದನ್ ಮಗ ಹನ ಅಂತ್ರಿ. हाय करो इधर, हाय करो तीनों, हाय करो। सुनो सुनो, इधर देखो, हाय करो इधर, हाय हाय गाइस.
नहीं मिलेगा, किसी को नहीं मिलेगा।
हाँ, मैम हरा ನೋಡ್ರಿ. मैम, आपने अभी क्या बोला साउथ इंडियन के बारे में?
South India.
हाँ हाँ हाँ, thank you ma'am, thank you so much. आप इतना रेस्पेक्ट करते हो साउथ वालों को, तो thank you so much.
Hyderabad airport पे ना, हैदराबाद एयरपोर्ट पे इडली स्टेशन है।
अच्छा। हाँ।
वहाँ 50 टाइप की इडली।
हाँ जी, हाँ जी, वो हैदराबाद में तो इतनी वैरायटी है और कर्नाटक में इतनी वैरायटी है, बहुत सारे।
एयरपोर्ट पे इडली स्टेशन है।
हाँ।
50 टाइप की इडली।
वहाँ बहुत सारे इಡ್ಲಿ. ಇದು ನಾವು ಎಲ್ಲರೂ ಕಲ್ತ್ ಕೇಸಿಂದ್ರ 50-50 ರೂಪಾಯಿ ಹಾಕೇಸ ಕೇಕ್ ತೊಗೊಂಡ್ ಬಂದಿ ನೋಡ್ರಿ. ಕೋಲ್ಡ್ ಕೇಕ್ ತೊಗೊಂಡ್ ಬಂದದ ನೋಡ್ರಿ. ಇದು ನಾವು ತರ್ಸಿವಿ. ಇದೊಂದು ಕೇಕ್ ತೊಗೊಂಡ್ ಬಂದಾರ. ಇದು ಈವ್ನಿಂಗ್ ಬ್ಯಾಚಿಂದ ಅದ, ಇದು ಮಧ್ಯಾಹ್ನ ಬ್ಯಾಚಿಂದ ಅದ ನೋಡ್ರಿ. ಈಗ ಇದು ನಾವು ತರ್ಸಿವಿ, ಇವ್ರು ಬೇರೆ ತರ್ಸ್ಯಾರ ನೋಡ್ರಿ. ಇವರೆಲ್ಲ ನಮ್ಮ ಟೀಚರ್ಸ್ಗಳು ಹರ ನೋಡ್ರಿ. Happy Teachers Day.
Christmas.
हाँ, बस। हाँ, पहले फूक मारो। वाह, happy teachers day.
आप एक दूसरे को खिला लो, एक दूसरे को खिला दो आप।
ये लो, आप ही हो हमारे लिए।
नहीं नहीं नहीं, आप एक दूसरे को पहले खिला लो, आप एक दूसरे को खिला लो।
नहीं, बच्चे खिलाएंगे ना तभी तो पूरा होगा है।
नहीं नहीं, पहले उनको खिला देना ना, एक मिनट। ये हैप्पी बर्थडे। साल पुरानी हो गई तेरी अल्लड़ जवानी।
अरे
ನಮ್ಮ ಮ್ಯಾಮ್ ಹರ. One second, happy Teachers Day, ma'am.
मुझे कोई बताएगा टीचर कौन होता है और हमको मतलब टीचर का क्या मतलब है? कोई बता सकता है? आप बता सकते हैं? टीचर क्या है?
इस तरह से जो हमें ज्ञान दे, हमें सही रास्ते पे ले जाए, सही मार्ग बताए, तो इस तरह।
Very good, very good. तालियां बजाओ अपने नाम।
15 अगस्त स्पीच दी थी साहिल अंसारी ने।
अच्छा, ओके, वेरी गुड। तो मैं ये कहना चाह रही हूँ, टीचर जो है सिर्फ एक स्कूल का टीचर नहीं होता या सिर्फ एक सक्षम भारती इंस्टीट्यूट की टीचर नहीं है। टीचर हर वो इंसान है जिंदगी में जो आपको मिला है और जिससे आपने कुछ सीखा है। It can be your friend, your brother. और सबसे पहला टीचर एक बच्चे का कौन होता है? ये यस, यस, वेरी गुड। क्योंकि जब हम बाहर आते हैं तो माँ ही पहला वर्ड सिखाती है, कुछ बोलना है या क्या करना है, तो सबसे पहली चीज़ हम माँ से सीखते हैं। तो माँ सबसे बड़ी गुरु है। तो आज का दिन बेटे सबको, सबको अपने माँ, बाप, भाई, क्योंकि हर एक से हमने कुछ ना कुछ सीखा है। राह चलते किसी इंसान से भी कभी कुछ सीखा है। स्कूल टीचर तो है ही है टीचर, कोई गुरु होता है। कभी हमको कोई ऐसा इंसान कोई बताता है कि ऐसे भी होता है, उससे भी हम सीख लेते हैं। तो माँ को और पिता को तो thank you बोलना बोलना है आज के दिन। खाली तैयार होके यहाँ नहीं आना, अपना ये एक्सरसाइज भी करनी है। और उसके बाद उन सब टीचर्स को जो कॉस्मोस में, यूनिवर्स में है, जिससे मैंने कुछ ना कुछ सीखा है और आज मैं यहाँ पहुँची हूँ, thank you, ये ज़रूर करना आज। अभी तक नहीं किया तो आज घर जाके एक बारी 2 मिनट बैठ के
ಇಲ್ಲಿ ಹೇಳ್ತಾರೆ ನೋಡ್ರಿ ಇವ thank you ಅಂತ.
जिससे मैंने जिंदगी में कुछ ना कुछ सीखा। जरूरी नहीं कि स्कूल या किसी संस्था में ही टीचर होता है, टीचर आपकी जिंदगी में बहुत आते हैं। जो भी आपको एक अच्छी चीज सिखा गया वो आपका टीचर है, and you are obliged, you should be thankful, क्योंकि उन सब बातों को स्टेप
अंबिका कहना चाहती है, जो व्लॉगिंग भी करती हैं और कर्नाटक
मैं भी कुछ बात करना चाहती हूँ।
हाँ, नेल आर्ट में आए थे ना मैम। तो सबको मेरा नमस्ते और सभी मेरे शिक्षकों को और मेरे प्रिय सारे मित्रों को happy teachers day बोलना चाहती हूँ। आप सबको पता है, हम स्कूल और कॉलेज में होते तो हम कितने एक्साइटमेंट से हम लोग टीचर्स डे सेलिब्रेशन करते हैं ना, केक लाना, सजाना, कि मैम लोगों को गिफ्ट लेके आना, सर लोगों के लिए ये लेके आना, वो भी ठीक है, वो भी रहना ही चाहिए, एक एक्साइटमेंट लाइफ में रहनी चाहिए। और उससे ज़्यादा पता है क्या होना चाहिए? आज के जनरेशन में जो है ना, मैम लोगों को ना कोई ज़्यादा ना रेस्पेक्ट नहीं देता। सामने तो सब रेस्पेक्ट करते हैं, उनके पीछे पीछे जाने के बाद बोलते, "अरे मैम ऐसे, अरे ये मैम ऐसे।" वो सबको छोड़ के ना ये सीखना चाहिए कि सबको समान से एक हिसाब से ना सभी मैम लोग को, ये नहीं कि ये दूसरे मैम है, वो दूसरे मैम है, किसी को बुरा नहीं बोलना चाहिए, सबको रेस्पेक्ट देना सीखना चाहिए। आज के जनरेशन के बच्चों को बोल रही हूँ मैं, क्योंकि पहले वाले बहुत रेस्पेक्ट थे, गुरु ऐसा मानते। जो मैम अभी जस्ट बोल रहे थे ना, मुझे वो बड़ा अच्छा लगा। माँ बाप के बाद जो है ना, जो एक गुरु ही होता है, हमको एक अच्छाई का रास्ता ले जाना, एक नेक रास्ते को जो सिखाते हैं ना, वो एक गुरु ही होता है। तो हमारा लाइफ में जो है ना, माँ बाप का जितना पार्ट है ना, माँ बाप जितना हमारे लिए करते हैं ना, हमारे फ्यूचर के लिए, हमारे आगे
स्वागत में श्रीमन तेरे कलियां ही सजा दी है। स्वागत में श्रीमन तेरे कलियां ही सजा दी है। मखमल की जरूरत क्या, मखमल की जरूरत क्या, पलकें ही बिछा दी है। मखमल की जरूरत क्या, पलकें ही बिछा दी है। सत्कार करो दिल से, ये कर्म हमारा।
ಇಲ್ಲಿ ನೋಡ್ರಿ, ಮ್ಯಾಮ ಮತ್ತೊಂದು ಸ್ಟೂಡೆಂಟ್ಗಳು ನಡುವೆ ನೋಡ್ರಿ ಮಸ್ತ್ ಅನ್ನತ್ತೆ ಕ್ಯೂಟ್ ಆದ ಡ್ಯಾನ್ಸ್ ನಡೆದದ. ರೇಣು ಮ್ಯಾಮ್ ಹೆಂಗಾರ ಅಂದ್ರೆ ಭಾಳ ಅಂದ್ರೆ ಭಾಳ ಒಳ್ಳೆ ಮ್ಯಾಮ್ ಅರ ನೋಡ್ರಿ. ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ ಇವ್ರು. ಬ್ಯೂಟಿ ಅಂದ್ರೆ ಇವ್ರು ನಮಗೆ ಬ್ಯೂಟಿ ಕಲಿಸ್ತಾರೆ ನೋಡ್ರಿ. ತೋ ಎಲ್ಲ ಕ್ಲಾಸ್ದವ್ರಿಗೆ ಇವ್ರು ಪ್ರೀತಿ ಮಾಡ್ತಾರೆ. ಏನಂತಾರೆ, ಬ್ಯೂಟಿಷನ್ದವ್ರಿಗಾಗಲಿ, ಸ್ಟಿಚಿಂಗ್ದವ್ರಿಗಾಗಲಿ, ಕಂಪ್ಯೂಟರ್ದವ್ರಿಗಾಗಲಿ, ಇಂಗ್ಲೀಷ್ದವ್ರಿಗಾಗಲಿ, ಎಲ್ಲರಿಗೂ ಸಪೋರ್ಟ್ ಮಾಡ್ತಾರೆ. ಮ್ಯಾಮ್, आप बहुत अच्छे हो, आप हमेशा ऐसे ही रहना. ನಾವೆಲ್ಲರೂ ಕಲ್ತು ಇಷ್ಟು ಎಂಜಾಯ್ ಮಾಡೀವ್ರಿ, ಇಷ್ಟು ಎಂಜಾಯ್ ಮಾಡೀವ್ರಿ. 13 ವರ್ಷದ ನಂತರ ನಾ ಇಷ್ಟೊಂದು ಎಂಜಾಯ್ ಮಾಡಿ ನೋಡಿ. 2011ರದಾಗ ನನ್ನ ಕಾಲೇಜ್ ಮುಗೀತ್ರಿ ನಂದು. ಸೆಕೆಂಡ್ PUC ನಾನು NV ಕಾಲೇಜ್ನಿಂದ ಕಲ್ತೀನಿ ನೋಡಿರಿ. ಸೊ ಅವಾಗಿನ ಹಿಡಿದು ನಾನು ಯಾವುದು ಟೀಚರ್ಸ್ ಡೇದಲ್ಲಿ ಸೆಲೆಬ್ರೇಷನೇ ಮಾಡಿದ್ದಿಲ್ಲ. ಬಟ್ ಇವತ್ತು ಸಕ್ಷಮ್ ಭಾರತಿದಾಗ ಆ ಸೌಭಾಗ್ಯ ಅಂತಾರಲ್ರಿ, ಆ ಚಾನ್ಸ್ ನನಗೆ ಸಿಕ್ಕಿತು. ಸೊ ಸಕ್ಷಮ್ ಭಾರತಿ ಫುಲ್ ಟೀಮಿಗೆ thank you so much ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ರೇಣು ಮ್ಯಾಮ್ ಆಯಿತು, ಆಕಾಂಕ್ಷ ಮ್ಯಾಮ್ ಆಯಿತು, ಎಲ್ಲ ಮ್ಯಾಮ್ದವ್ರು ಅಲ್ರಿ, ಭಾಳ ಅಂದ್ರೆ ಭಾಳ ಒಳ್ಳೆಯವ್ರ. जो आप जितनी भी मैम हो ना सक्षम भारती में, आप सारे बहुत मतलब बहुत अच्छे मैम हो, बहुत सपोर्टिव पर्सन हो, सारे बच्चों को एकदम अच्छे से सिखाते हो। मुझे बहुत मतलब बहुत खुशी होती है आप सबके साथ में बात करके और मैं लकी समझ रही हूँ कि मैं आप सबके बीच में हूँ करके। यहाँ पे किसी का एज मैटर नहीं करता, आप छोटों से लेके बड़ों तक ना आप सबको एक तरीके से देखते हो। सो उसके लिए thank you so much. And सबको और एक बारी सबको happy teachers day. और हम लोगों ने इतना एंजॉय किया, इतना एंजॉय किया, बहुत ज़्यादा एंजॉय किया. ಅಲ್ಲಿ ನೋಡ್ರಿ, ನಾವೆಲ್ಲರೂ ಎಷ್ಟು ಚಂದ ಡ್ಯಾನ್ಸ್ ಮಾಡತ್ತೀವಿ. ಮೋಹಿತ್ ಅನ ಅಲ್ರಿ, ಇವ ಏನೇ ಪರ್ಪಲ್ ಕಲರ್ ಶರ್ಟ್ ಹಾಕೊಂಡನ ಮೋಹಿತ್ ಅಂತ, ಅವ ಇಷ್ಟು ಒಳ್ಳೆ ಹುಡುಗ ಅನ ರೀ. ಮೋಹಿತ್ ನೇಚರ್ ಹೆಂಗದ, ಎಲ್ಲರಿಗೆ ಅಂದ್ರೆ as a brother sister type treat ಮಾಡ್ತಾನೆ ನೋಡ್ರಿ. ಫುಲ್ ಎಂಜಾಯ್ ಮಾಡ್ತಾನೆ, ಎಲ್ಲರಿಗೆ ಎಂಜಾಯ್ ಮಾಡಿಸ್ತಾನೆ. ಅಷ್ಟು ಒಳ್ಳೆ ಹುಡುಗ ಅನ ನೋಡ್ರಿ ಮೋಹಿತ್. मोहित, तुम बहुत अच्छे हो, हमेशा ऐसे ही रहना, लाइफ में बहुत आगे बढ़ते रहना, ऐसे खुश रहना। सभी को ऐसे जैसे तुम सोचो सबको अपना बहन भाई समझ के चलते ना, वैसे ही रहना। तुम बहुत अच्छे लड़के हो, तुम हमारे मेरे लिए हमेशा मेरा छोटा भाई रहेगा। ಮೋಹಿತ್ ಯಾವಾಗ ಭೀ ನನ್ನ ಸಣ್ಣ ತಮ್ಮ ಆಗಿರ್ತಾನೆ ನೋಡಿ. ಅಷ್ಟು ಚಂದ ಅಂದ್ರೆ ಅಷ್ಟು ಚಂದನ ಮೋಹಿತ್. ನಾವು ಇಷ್ಟು ಚಂದ ಎಂಜಾಯ್ ಮಾಡಿದ್ವಿ. ಮೆಹಂದಿ ಲಗಾ ಕೆ ರಖನಾ, ಡೋಲಿ ಸಜಾ ಕೆ ರಖನಾ ಸಾಂಗ್ ಅದಲ್ರಿ, ಅದ್ರ ಮ್ಯಾಗ ನಾವೆಲ್ಲರೂ ಡ್ಯಾನ್ಸ್ ಮಾಡಿದ್ವಿ. ಬಟ್ ಕಾಪಿ ರೈಟ್ ಬರ್ತದ ಅಂತ ಕೇಸಿಂದ ಇಲ್ಲಿ ವಾಯ್ಸ್ ಓವರ್ ಮಾಡಕತ್ತೀನಿ. ಸಖತ್ತಾಗಿ ಎಂಜಾಯ್ ಮಾಡೀವಿ ನೋಡ್ರಿ ನಾವೆಲ್ಲರೂ ಕಲ್ತ್ ಕೇಸಿಂದ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ ಮಾತ್ರ ಭಾಳ ಅಂದ್ರೆ ಭಾಳ ಈ ವಿಡಿಯೋಸ್ಗಂತೂ ನೀವು ಕೊಡಲೇಬೇಕು. ಯಾರ್ಯಾರು ಟೀಚರ್ಗಳಿಗೆ ಪ್ರೀತಿ ಅಭಿಮಾನ ವಿಶ್ವಾಸ ರೆಸ್ಪೆಕ್ಟ್ ಕೊಡ್ತಿರೋರು ಎಲ್ಲರೂ ಈ ವಿಡಿಯೋಗೆ ಲೈಕ್ನು ಮಾಡಬೇಕು, ವಿತ್ ಇದಕ್ಕೆ ಶೇರು ಮಾಡಬೇಕು. ಎಷ್ಟು ಆಗ್ತದಷ್ಟು ನಿಮ್ಮದು ಪ್ರೀತಿ ಸಪೋರ್ಟ್ನು ತೋರಿಸ್ಬೇಕು ನೋಡ್ರಿ.
ಎಷ್ಟು ಹ್ಯಾಪಿ ಹ್ಯಾಪಿ ಇದೀವಿ ನೋಡ್ರಿ ಎಲ್ಲರೂ ಕಲ್ತ್ಕೆಸನ್. ಎಲ್ಲ ಮ್ಯಾಮ್ದವರು ಹಿಂಗೆ ಏನು ಇದನ್ನ ಪಾರ್ಶಾಲಿಟಿ ಇಲ್ಲ, ಇವ್ರು ಸ್ಟೂಡೆಂಟ್ ಅರ, ಇವ್ರು ಮ್ಯಾಮ್ ಅರ ಅನ್ನೋದು ಏನೂ ಇಲ್ಲ ನೋಡ್ರಿ. ಎಲ್ಲರೂ ಒಂದಾಗಿ ಒಗ್ಗಟ್ಟಾಗಿ ಅಂತಾರಲ್ಲ, ಏಕ್ತಾ ಮೇ ತಾಕತ್ ರೆಹತಾ ಹೈ ಅಂತಾರಲ್ಲ, ಸೇಮ್ ಹಂಗದ ನೋಡ್ರಿ. ಎಲ್ಲರೂ ಕಲ್ತ್ಕೆಸ ಮೋಹಿತ್ ನೋಡಿ ಫುಲ್ ರಿಯಾಕ್ಷನ್ ಮ್ಯಾಗ ರಿಯಾಕ್ಷನ್, ಆ್ಯಕ್ಷನ್ ಮ್ಯಾಗ ಆ್ಯಕ್ಷನ್ ಕೊಡ್ಕೊತಿರ್ತಾನೆ ನೋಡ್ರಿ ಅವ. ಫುಲ್ ಸಕ್ಷಮ್ ಭಾರತಿನೇ ಫುಲ್ ತೆಳಗ ಮ್ಯಾಗ ಆಗ್ಬಿಡ್ತೆ. ಫುಲ್ ಎಂಜಾಯ್ ಮಾಡತ್ತೀರಿ ಎಲ್ಲರೂ ಕಲ್ತ್ಗೆಸೇನ. ಫುಲ್ ಹ್ಯಾಪಿ ಹ್ಯಾಪಿ ನೋಡ್ರಿ. ನಮ್ಮ ಕೆಲವೊಂದು ಬಾಲ್ಯದ ನೆನಪುಗಳು ಅಂತಾರಲ್ರಿ, ಇವೆಲ್ಲ ನೆನಪೈತ್ ನೋಡ್ರಿ, ವಾಪಸ್ಸೇ ರಿಮೆಮೊರಿ ಕ್ರಿಯೇಟ್ ಅಂತಾರಲ್ರಿ. ಸೊ ಹಂಗಾಗ್ಯದ ನೋಡ್ರಿ. ಎಲ್ಲರೂ ಅಂತಿರು, ನಮ್ಮ ಮಮ್ಮಿ ಪಪ್ಪ ಪೇರೆಂಟ್ಸ್ ಮೀಟಿಂಗ್ ಬಂದಾಗ ನಿಮ್ಮ ಮಗಳು ಬರೀ ಡ್ಯಾನ್ಸ್ ಮ್ಯೂಸಿಕ್ ಅನ್ಕೋತ ಹಂಗೆ ಹಿಂಗೆ ಮಾಡ್ಕೋತಿರ್ತಾ ಅಂತ. ಅಂಥವ್ರಿಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ, ಅವ್ರ ಮಗಳು ಇಲ್ಲ ಹೇಳ. ನೋಡ್ರಿ, ಎಲ್ಲರಿಗೆ ಚಾಕ್ಲೇಟ್ ತೊಗೊಂಬಂದಾರ. ಸೊ ನಾವು ಈಗ ಒಂದೊಂದು ಚಾಕ್ಲೇಟ್ ತೊಗೊಲತ್ತೀವಿ. ತಗೊಮ್ಮ, ತಗೋ. एक ही लेना है, जो भी लेना है, एक ही लेना है. ए, उनको भी ले, तुम लोग भी ले लो, सब लोग ले लो, चॉकलेट ले लो. ಈಗ ಚಾಕ್ಲೇಟ್ ನೋಡಿ, ಈಗ ಕಾರ್ ಚಾಕ್ಲೇಟ್. मोहित आने के बाद फुल मस्त एकदम धमाकेदार परफॉर्मेंस हो रहे हैं. ನಮಗ ಸಮೋಸ ಕೊಟ್ಟಾರ ನೋಡ್ರಿ, ನಾವೆಲ್ಲರೂ ಸಮೋಸ ತಿನ್ನತ್ತೀವಿ. हाँ, टेस्ट कैसा है? याद आया तुझे कुछ? याद आया क्या? हाँ, हाँ, इधर, इधर।
चटनी, चटनी लाओ।
ಚಿಕ್ಕು, ಮಿಕ್ಕು, ಓಯ್ ಚಿಕ್ಕು.
चटनी।
ಎಷ್ಟು ಮಸ್ತ್ ಅನತ, ಶಿಸ್ತನತ. ಇದು ಗಿಫ್ಟ್ ಯಾರು ತಗೊಂಬಂದಾರ ಅಂದ್ರೆ ಇವ ತಗೊಂಬಂದಾರ. बहुत सुंदर बनाया है, बहुत मतलब बहुत सुंदर बनाया, बहुत सुंदर.
नाइस। ध्यान से देखें इनको।
महेंद्र, ए, ए, मोहित, बोला, बोल.
कौन है वो?
कौन है वो? कहाँ से वो आया? चारों दिशाओं से.
एक आधे का सर्वर फट गया।
ये क्या गया? बाप रे मोहित, शुक्र मना, फिर कहाँ से तो आया, जेल में जाता तो फिर डायरेक्ट यहाँ से. हे हे, वाह वाह.
ಇಲ್ಲಿ ನೋಡ್ರಿ, ನಾರೇ ಎಂಜಾಯ್ ಮಾಡಕತ್ತಿದ್ದೆ. ಅದ್ರ ಸಂಗಟ ನೋಡ್ರಿ, ನಂದು ಇಬ್ರು ಮಕ್ಕಳನ್ನೂ ಎಂಜಾಯ್ ಮಾಡ್ಲಕತ್ತಾರ ನೋಡ್ರಿ. ಇಲ್ಲಿ ಮಸ್ತ್ ಅನ್ನತ್ತಾರ ನೋಡ್ರಿ. ಇಲ್ಲಿ ಗೇಮ್ ನಡ್ದದ. ಮತ್ತು ಎಲ್ಲರೂ ಕಲ್ತು ನೋಡಿ ಎಷ್ಟು ಚಂದ ಎಂಜಾಯ್ ಮಾಡ್ಲಕತ್ತಾರ ನೋಡ್ರಿ. ಇದಕ್ಕಂತಾರ ನೋಡ್ರಿ ಅಸಲಿ ಟೀಚರ್ಸ್ ಡೇ ಅಂತಾರೆ ನೋಡ್ರಿ. ಇದಕ್ಕಂತಾರ ನೋಡ್ರಿ. ಎಷ್ಟು ಹ್ಯಾಪಿ ಹ್ಯಾಪಿಯಾಗಿ ಎಲ್ಲರೂ ಎಷ್ಟು ಎಂಜಾಯ್ ಮಾಡ್ತಾರೆ ನೋಡ್ರಿ. ಈಗ ಮಿಕ್ಕು ಚಿಕ್ಕು ನೋಡಿ ಕುರ್ಚಿಯಾಗ ಇಳಿತಾರ. ರೇಣು ಮ್ಯಾಮ್, ಆಕಾಂಕ್ಷ ಮ್ಯಾಮ್ ನೋಡ್ರಿ ಹ್ಯಾಂಗೆ ಮಾಡಕತ್ತಾರ. ಸೊ ಫುಲ್ ಎಂಜಾಯ್ ಮಾಡ್ಲಕತ್ತೀರಿ ನೋಡ್ರಿ ಎಲ್ಲರೂ. ಆ್ಯಂಕರಿಂಗ್ ಅಂದ್ರೆ ನಮ್ಮ ಮೋಹಿತ್ ಅಣ್ಣ ಮಾಡಕತ್ತಿದ. ಸೊ ओ मिल गए, मिल गए, कुर्सी मिल गई, रेणु मैम को भी मिल ही गई. ये देखो, यश और आशीष भी खेल रहे थे, सब लोग खेल रहे थे, खूब एंजॉय कर रहे थे सब मिलके. और ये जो ब्लॉग है सबको कैसा लग रहा है वो भी मुझे ज़रूर कमेंट में बताना सब लोग. आपके लिए मैं हिंदी में ब्लॉगिंग कर रही हूँ, विद कन्नड़ा में भी कर रही हूँ, दोनों लैंग्वेज में ब्लॉगिंग चल रहा है मेरा आज यहाँ पर. तो खूब एंजॉय किया सब. अयो, वो गिरने वाला था अभी.
ನೋಡ್ರಿ ನಮ್ಮ ಚಿಕ್ಕು ಮಿಕ್ಕು. ಆ್ಯಂಡ್ ಇನ್ನೊಂದು ಮಾತು ಏನಂದ್ರೆ, ಇದ್ರಾಗ ವಿನ್ ಯಾರು ಆತಾರ ಅಂತ ಕೇಸ ಅದು ನೀವೆಲ್ಲರೂ ನೋಡ್ಬೇಕು ನೋಡ್ರಿ. ನಮ್ಮ ಮಿಕ್ಕು ಔಟ್ ಆದ್ಬಿಟ್ರು. ಇದ್ರಾಗ ವಿನ್ ಯಾರು ಆತಾರ ನೀವು ಕಂಟಿನ್ಯೂ ಆಗಿ ನೋಡ್ರಿ. ವಿನ್ ಆದವ್ರಿಗೂ ಒಂದು ಗಿಫ್ಟ್ ಸಿಗ್ತದೆ ನೋಡ್ರಿ ಇದ್ರಾಗ. ಸೊ ನಾನಂತೂ ಭಾಳ ಎಕ್ಸೈಟ್ಮೆಂಟ್ದಾಗ ಇದ್ದೀನಿ, ಇದ್ರಾಗ ಯಾರು ವಿನ್ ಆತಾರ ಅಂತ ನೋಡ್ಬೇಕಂತ ಕೇಸಿಂದ್ರ. ಇದು ವಾಯ್ಸ್ ಓವರ್ನ ಯಾಕೆ ಮಾಡಕತ್ತೀನಿ ಅಂದ್ರೆ, ಕಾಪಿ ರೈಟ್ ಬರ್ತದಂತ ಮಾಡಕತ್ತೀನಿ, ಇಲ್ಲಾಂದ್ರೆ ನಾನು ಮಾಡ್ತಿದ್ದಿಲ್ಲ ನೋಡ್ರಿ.
बड़ा ही अब हो रहा है मुका, अब लगाओ।
ಚಿಕ್ಕ ಚಿಕ್ಕು.
तो भाई रहने का बच्चा है वो।
चिक्कू, आराम से। चिक्कू, रिलैक्स, आराम से। चिक्कू, रिलैक्स।
ठीक है, रिलैक्स।
ये गलत गलत बात है, कुर्सी पे नहीं बैठे। Finally, finally, finally Chikku winner ಆಗ್ಯಾನ. ಚಿಕ್ಕು, ಕಂಗ್ರ್ಯಾಚುಲೇಷನ್, ವಿನರ್ ಆದನು. ವಿನರ್ ಆಗ್ಯಾನ ನೋಡಿ. ನಮ್ಮ ಮಿಕ್ಕುನು ವಿನರ್ ಆಗ್ಯಾನ.
मैम, ये कोई बात नहीं होती।
ಇಬ್ರು ವಿನರ್ ಆಗ್ಯಾರ, ಇಬ್ರು ವಿನರ್.
स्कूल में लेकर आओ।
ಇಲ್ಲ, ಹಂಗಿಲ್ಲ ಮಮ್ಮ, ಇಬ್ರು ವಿನರ್. ಇಬ್ರು ಆಟ ಆಡಿರಲ್ಲ, ಸೊ ಇಬ್ರು ವಿನರ್. ಓಕೆ.
मेरी हेल्प।
ರೀ ನಮ್ಮ ಚಿಕ್ಕು ನೋಡ್ರಿ, ಗೇಮ್ದಾಗ ವಿನ್ ಆಗಿದ್ದಕ್ಕ ರೇಣು ಮ್ಯಾಮ ಮತ್ತು ಎಲ್ಲ ಮ್ಯಾಮ್ಗಳು ಕಲ್ತ್ ಕೇಸಿಂದ ಅವ್ನಿಗೆ ನೋಡ್ರಿ ಗಿಫ್ಟ್ ಕೊಡ್ಲಕತ್ತಾರ. ಸೊ thank you ಹೇಳಮ್ಮಮ್ಮ.
ಸಾಕು ಸಾಕೈತೆ ನೋಡ್ರಪ್ಪ. ಬಂದು ಕೇಸಿನ ಶಿಸ್ತನತ್ತ ಈಗ ಆರಾಮ್ಸೆ ಮಕ್ಕೋಬೇಕಲ್ಲಕತ್ತೀನಿ. ಆದ್ರೆ ಮಕ್ಕೊಳ್ರಿ, ಯಾಕಂದ್ರೆ ಈ ಟೈಮ್ ಅಲ್ಲತ್ತದ 5:30. ಉಳ್ಕಿದ ಮನೆಗಿನ ಕೆಲಸ ಕಾರ್ಯವಲ್ರಿ ಎಲ್ಲ ಮುಗಿಸ್ಕೊತೀನಿ. ಇವತ್ತಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದೇವ್ರಿ ನಾವು. ಚಿಕ್ಕು ಮಿಕ್ಕು ಇಬ್ರು ಹೋಗ್ಯಾರ ಟ್ಯೂಷನಿಗೆ. ತೋ ನಿಮ್ಮೆಲ್ಲರಿಗೆ ನಮ್ಮ ಬ್ಲಾಗ್ಸ್ ಹ್ಯಾಂಗೆ ಅನಿಸ್ಲತ್ತ ಅಂತ ನನಗೆ ಪಕ್ಕ ಪಕ್ಕ ತಪ್ಪದೆ ಕಮೆಂಟ್ನಾಗ ಹೇಳ್ಬೇಕು ನೋಡ್ರಿ. ನಿಮ್ಮ ಪ್ರೀತಿ ಅಭಿಮಾನ ಸಪೋರ್ಟ್ Ambika Santosh kutumba ನಮ್ಮ ಕುಟುಂಬದ ಮ್ಯಾಗ ಯಾವಾಗ ಭೀ ಇರ್ಬೇಕು ನೋಡ್ರಿ.
ನೋಡ್ರಿ ಫ್ರೆಂಡ್ಸ್, ಪಾಪ ಬಂದಾರ. ಇಲ್ಲಿ ಮಮ್ಮಿ ಹಿಟ್ಟು ನಾದ್ಲತ್ತಾರ.
ನಮ್ಮ ಸಾಬರ್ ಬಂದು ಹೆಂಗೆ ಕೂತಾರ ನೋಡಿ, ಆರಾಮ್ ಅನ್ಸ್ಲತ್ತದ ಸ್ವಲ್ಪ. ಮತ್ತೆ ಇನ್ನೊಂದು ಮಾತು ಏನದ ಗೊತ್ತದ ಶ್ರೀ? ಖರೆ ಖರೆ ಹೇಳ್ತೀನಿ, ನನಗೆ ಲೈಫ್ನ ಫಸ್ಟ್ ಟೈಮ್ ಹೆಂಗೆ ಅನ್ಸದ್ ಗೊತ್ತದ? 2011ರದಾಗ ನಮ್ಮ ಮಮ್ಮಿ ಪಪ್ಪ ಪೇರೆಂಟ್ಸ್ ಮೀಟಿಂಗ್ ಹೋದಾಗ ಎಲ್ಲರೂ ಏನಂದ್ರಿ ಗೊತ್ತಾ? ನಿಮ್ಮ ಮಗಳು ಏನ್ ಮಾಡ್ತಾಳೆ ಲೈಫ್ನಾಗ, ನಿಮ್ಮ ಮಗಳು ಏನ್ ಮಾಡ್ತಾಳೆ ಲೈಫ್ನಾಗ, ಬರೀ ಆ ಡ್ಯಾನ್ಸ್ ಮ್ಯೂಸಿಕ್ ಅದು ಮಾಡ್ಕೋತ ಇದು ಮಾಡ್ಕೋತಿರ್ತಾಳೆ. ನಮ್ಮ ಮಮ್ಮಿ ಪಪ್ಪ ಏನ್ ಹೇಳ್ತೀರಿ? ಈಗ ಇವ್ ಸಕ್ಷಮ್ ಭಾರತಿ ಹೆಡ್ ಹರ ನೋಡು, ಸಕ್ಷಮ್ ಭಾರತಿ ಮೇಡಮ್ ಸರ್ಗಳು ಹರ ನೋಡು. ಚಿಕ್ಕು, ನನಗ ಅವ್ರು ಏನ್ ಹೇಳಕತ್ತಿ ಹೇಳೋಣ.
Well done my girl.
ಖರೆ ಹೇಳ್ತೀನಿ ಶ್ರೀ, ಈಗ ನನಗೆ ಇಷ್ಟ ಅಪ್ರಿಶಿಯೇಟ್ ಮಾಡ್ರ ನಂಗೆ ಲೈಫ್ನಾಗ. ನಾ ಇನ್ನೊಂದು ಮಾತ್ನು ಅಂದಿನಲ್ಲ, ನನ್ ಗಂಡ ನನಗೆ ಭಾಳ ಸಪೋರ್ಟ್ ಮಾಡ ಅಂದಿನಿ. ನನ್ ಗಂಡ, ನನ್ ಮಕ್ಕಳು ಇವ್ರಂದ್ರೆ ಇಷ್ಟು ಸ್ಟ್ರಾಂಗ್, ಇಷ್ಟು ಬಿಂದಾಸ್ ಆಗಿ ಮತ್ತೆ ಮ್ಯಾರಿಡ್ ಇದ್ದೇನಂದ್ರೆ ಹ್ಞೂ ರೀ ಅಂತಂದ. ಇದಕ್ಕೆಲ್ಲ ಕಾರಣ
Santosh Kumar.
Santosh Kumar Talwar. So Shri, thank you so much. ಕೈ ಹಿಡಿ, ಜಲ್ದಿ ಹಿಡಿ.
ಅದು ಕೈ, ಅದು ಕೈ ಹಿಟ್ಟಿ ಹಿಟ್ಟಾಗದ.
ನಡೀತದ. ಏ ದನ ಕಾಯೋನೆ ಹಿಂಗ. ಖರೆ ಬಿ ನೋಡ್ರಿ, ಸಂತೋಷ್ ಯಾವಾಗ ಬಿ ನನಗ ಭಾಳ ಅಂದ್ರ ಭಾಳ ಇದು ಮಾಡ್ತಾರ, ಭಾಳ ಸಪೋರ್ಟ್ ಮಾಡ್ತಾರ ಎಲ್ಲದಕ್ಕ. ಬಟ್ ಕೆಲವೊಂದ್ ಜನ ಅಂತಿರಲ್ಲ, ಇವ್ರೇನ್ ಮಾಡ್ತಾರ, ಇವ್ರೇನ್ ಮಾಡ್ತಾರ, ನೋಡ್ರಿ ನಾವ್ ಏನ್ ಮಾಡಕತ್ತೀವಿ. ಬಟ್ ಇನ್ನೊಂದ್ ಮಾತು, ನಾ ಎಲ್ಲರಿಗೂ ಏನಂದಿನ್ ಗೊತ್ತ? ಲೈಫ್ನಾಗ ಅಟಿಟ್ಯೂಡ್ ಬರ್ಬಾರ್ದು. ಎಷ್ಟು ದೊಡ್ಡ ಮಟ್ಟದಾಗ ಹೋಗಮ್ಮಿ, ಅಟಿಟ್ಯೂಡ್ ಅನ್ನೋದ್ ಬರ್ಬಾರ್ದು, ಹೌದಿಲ್ಲ?
ಮಮ್ಮ,
ये तो डेमो होता भी, पिक्चर बाकी है।
ಕೆಲವೊಂದು ನೀನು ಡೈಲಾಗ್ಗಳು ಇರ್ಬೇಕು, ಆಟಿಟ್ಯೂಡ್ ಬರಬಾರ್ದು, ಎಲ್ಲರ ಜೊತೆ ಮಸ್ತ್ ಅಂತ ಮಿಂಗಲ್ ಆಗಿರ್ಬೇಕು.
ಟ್ರೇಲರ್.
ಕೆಲವೊಂದು ವರ್ಡ್ಸ್ ನಂಗೆ ಇಂಗ್ಲೀಷ್ ಎಲ್ಲಿಂದ ಬರ್ತದೆ, ಸಂತೋಷ್ ನಿಂತೆ ನಾ ಇಂಗ್ಲೀಷ್ ಕಲೀಲಿಕತ್ತೀನಿ ನೋಡ್ರಿ. ಯಾಕೆ ಗೊತ್ತಾ, ಮನೆಗಿದ್ದಾಗ ಎಲ್ಲ ಕಸ್ಟಮರ್ ಜೊತೆ ಮಾತಾಡ್ಕೋತಿರ್ತಾನೆ, ಅದು ಕೇಳಿ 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 ಹೆಂಗಾಗ್ಯದ ಗೊತ್ತಾ, ನಂಗೆ ಈಗ ರಾಟಿ ಬಿದ್ದುಬಿಟ್ಟದ್ರಿ ನನಗೆ. ಮತ್ತು ನಂಗೆ ಏನಾರ ತಪ್ಪಾದ್ರೆ ಬಿ ನನಗೆಲ್ಲ ತಿದ್ದುತ್ತಾನ ಬೀರಿ ಅವ. ಅಂದ್ರೆ ಅಂಬಿಕಾ ಹಿಂಗೆ ಮಾಡು, ಅಂಬಿಕಾ ಹಂಗೆ ಮಾಡಂತ. So thank you so much, ಇಷ್ಟೊಂದು ಸಪೋರ್ಟ್ ಮಾಡಕತ್ತಿದಕ್ಕ, ಇಷ್ಟೊಂದು ಪ್ರೀತಿ ತೋರ್ಸಕತ್ತಿದಕ್ಕ. ಇಷ್ಟು ಖರೆ ರೀ, ಒಬ್ಬೊಬ್ಬರ ಮನ್ಯಾಗ ಯಾರ್ಯಾರೋ ಏನೇನೋ ಮಾಡ್ಬೇಕಂತ. ಇವತ್ತು ನನಗೆ ಇಷ್ಟು ಖುಷಿ ಆಗ್ಯದ. 13 ವರ್ಷದ ನಂತರ ನನಗೆ ಯಾರೋ ಅಪ್ರಿಷಿಯೇಟ್ ಮಾಡ್ಯಾರ ಅಂತ ಅಂತಾರಲ್ರಿ, ಅವಾಗ್ರೆ ಎಲ್ಲರೂ ಮಾಡ್ತಿರು. ಬಟ್ ಅದು ಅಪ್ರಿಷಿಯೇಟ್ ಮಾಡೋದೇ ಬೇರೆ, ಯೂಟ್ಯೂಬ್, ಟಿಕ್ಟಾಕ್, ಇನ್ಸ್ಟಾಗ್ರಾಮ್ ಅಪ್ರಿಷಿಯೇಟೇ ಬೇರೆ. ಆ್ಯಸ್ ಅ ಒಂದು ಗುರುಗಳಾಗಿ ನಮ್ಗೇನು ಅಪ್ರಿಷಿಯೇಟ್ ಮಾಡ್ತಾರೆ ನೋಡ್ರಿ, ಅದು ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ನನಗೂ. ಎಲ್ಲೋ ಒಂದ್ ಕಡೆ ಎಲ್ಲ ನನ್ನ ಲೈಫ್ ಖತಮ್ ಆಗ್ಯದ ಅಂತ ಅನ್ಸ್ಲತ್ತಿತ್ತು. ಬಟ್ ಇಲ್ಲ, ನನಗೆ ಅನ್ನಿಸ್ತು, ಹೌದು, ನನ್ನ ಬಳಿ ಏನೋ ಒಂದು ಟ್ಯಾಲೆಂಟ್ ಅದ, ಅದಕ್ಕೆ ಅವ್ರು ಎಲ್ಲರೂ ನೋಡ್ಯಾರ ಅಂತ ಕೇಸಿ ನನಗೆ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು. ಆಗ ಸಹ ವಿಡಿಯೋ ಇತ್ತಲ್ಲ ಶ್ರೀ, ನೀ ಖರೆ ಅಂತಿದ್ದಿ, ನಿಂಗೆ ಇಷ್ಟು ಖುಷಿ ಆಗ್ತಿತ್ತು ಅದು ವಿಡಿಯೋ, ನಿಂಗೆ ಇಷ್ಟು ಖುಷಿ ಆಗ್ತಿತ್ತು. ಆಗಸ ವಿಡಿಯೋ ನಮ್ಮ ಅತ್ತಿ, ನಮ್ಮ ಮಾಮ, ನಮ್ಮ ಮಮ್ಮಿ, ನಮ್ಮ ಪಪ್ಪ, ನಮ್ಮ ಫ್ಯಾಮ್ಲಿದವ್ರು ಎಲ್ಲರೂ ನೋಡಿದ್ರೆ ಎಲ್ಲರೂ ಅಂತೀರ, ಹಾ, ನಮ್ಮ ಅಂಬಿಕಾ ಏನೋ ಒಂದು ಗಳಿಸ್ಯಾಳ ಲೈಫ್ನಾಗ. ನಂಗೆ ಎಲ್ಲರೂ ಇಷ್ಟು ಇದು ಮಾಡಿದ್ರೆ ನಾನು ತಿಳು.
ನೋಡ್ರಿ, ಏನೋ ನಡ್ದದ ಊಟ ತಿಂಡಿ.
ಊಟ ತಿಂಡಿದು ಪ್ರಿಪೇರಿಂಗ್ ನಡ್ದದ ನೋಡ್ರಿ. ಚಿಕನ್ ಮಾಡ್ಬೇಕಂತಿದ್ರೆ ನಾನು ಚಿಕನ್ ಬಿರಿಯಾನಿರೇ ಮಾಡ್ಬೇಕಂದ, ಬಟ್ ಮಾಡೋದಲ್ರಿ. ಈಗ ಜಸ್ಟ್ ಇಟ್ಟಿ ನೋಡ್ರಿ, ಈಗ ಜಸ್ಟ್ ಈಗ ಚಿಕನ್ ಇಟ್ಟಿ ನೋಡ್ರಿ. ಈಗ ಉಪ್ಪು ಅರಿಶಿಣ ಹಾಕಿ ಚಂದನ ಅಂತ ತೊಗೊಂಡು ಕುದಿಸಿ ಇಟ್ಬಿಡ್ತೀನಿ. ಆಮ್ಯಾಗ ನೋಡ್ತೀನಿ ಅದ್ರ ಏನಾರ ಮಾಡ್ತೀನಿ. ಈಗ ಬಿಸಿ ಬಿಸಿ ಈಗ ಫುಲ್ಕೆ ಮಾಡ್ಕೊಂಡಿನಿ, ಮತ್ತು ಅದ್ರ ತತ್ತಿ ಕುದಿಸ್ಕೊಂಡಿನಿ. ಮತ್ತು ಈಗ ರೀ ಮಟನ್ ಏನ ಇಷ್ಟು ಮಟನ್ ಅದ ರೀ, ಅದಕ್ಕೋಸ್ಕರ ಏನು ಮಾಡ್ಕೊಲತ್ತೀನಿ ಅಂದ್ರೆ ಈಗ ಜಾಸ್ತಿ ಸಂಜೆಗೆ ಮತ್ತೆ ರೈಸ್ ಒಂದು ಮಾಡ್ಕೋಬೇಕಂತ, ಬಟ್ ರೈಸ್ ಮಾಡಿಲ್ಲ, ಹೋಗಲ್ಲ ಬಿಡು ಅಂತ ಕೇಸಿಂದ ಈಗ ಬರೀ ಫುಲ್ಕೆ ಮತ್ತಂದ್ರೆ ಮಟನ್ ಮತ್ತಂದ್ರೆ ತತ್ತಿ ಸಾಕು. ಚಿಕನ್ ನೋಡಮ್ರಿ, ನಾಳೆ ಬೆಳಗ್ಗೆ ಮಾಡಿದ್ರೆ ಐತದ್ರದ್ದು ಏನಾರೇ ಒಂದು ಪ್ಲ್ಯಾನ್. ಈಗ ಶುಂಠಿಕ ಹೊಳ್ಕೊಲತ್ತೀನಿ. ಪೂರಾ ಮನಿ ಅನ್ನೋದು ಫುಲ್ ಅಸ್ತವ್ಯಸ್ತ ಆಗಿ ಹೋಗ್ಯದ್ರಿ. ಮನಿನೂ ಎಲ್ಲ ಚಂದ ಸಾಫ್ ಮಾಡಬೇಕು, ಯಾಕಂದ್ರೆ ನಾ ಮಾಡಿದ್ರಿ ಆಗ್ತದ್ರಿ, ಮತ್ತೆ ಯಾರೇ ಮಾಡೋರಿ ಇಲ್ಲ. ನೀನ್ ಮಾಡೋವಿದ್ದೇನು ಅದು ಬಿಡು. ಜಸ್ಟ್ ನಮ್ಮ ಮ್ಯಾಮ್ ಫೋನ್ ಮಾಡಿದ್ರು, ಹೌದಿಲ್ಲ? ಎರಡು ಮ್ಯಾಮ್ ಫೋನ್ ಮಾಡಿದ್ರು. ಅವ್ರು ಏನಂದ್ರು, ನಿನಗೆ ಏನ್ ಅನ್ಸ್ಲತ್ತದ ಅದು ಹೇಳಿ. ಅವ್ರು ಏನಂದ್ರು ಅವರು?
ಮತ್ತೆ ಅವುಗಳ ಚಂದ.
ಅವ್ರ ಕಣ್ಣಾಗಿ ನೀರ್ ಬಂತಂತಂದ್ರೆ ಇಲ್ಲ, ನಾವ್ ಮಾತಾಡೋ ಟೈಮ್ನಾಗಿಲ್ಲ ಅವ್ರ ಕಣ್ಣಾಗಿ ನೀರ್ ಬರ್ಲಕತ್ತಿತ್ತ. ನಾ ಅಷ್ಟು ಚಂದ ಮಾತಾಡತ್ತೀನಿ. ನನಗ್ ಭಲೆ ಗಿಫ್ಟ್ ಸಿಗ್ತದ ಬಿಡ್ತದ ಗೊತ್ತಿಲ್ಲ, ಬಟ್ ಆ ಗಿಫ್ಟ್ ಗಿಂತ ದೊಡ್ಡದ ಅದೇ ಅದ, ಹೌದೇ ಶ್ರೀ? ಟೀಚರ್ಗಳು ನಮ್ಗೆ ಇಷ್ಟು ರೆಸ್ಪೆಕ್ಟ್ ಕೊಡ್ಲತ್ತಾರ ಸ್ಟೂಡೆಂಟ್ಗಳಿಗೆ. ಮತ್ತು ನನಗೆ ಹೆಂಗ ಸಂತೋಷ ಕೇಳ್ರಿ, ಅಲ್ಲಿ ಕ್ಲಾಸ್ನಾಗ ಎಷ್ಟು ಬ್ಯೂಟಿ ಮ್ಯಾಮ್ ಆಯ್ತು, ಸಿಲೈ ಮ್ಯಾಮ್ ಆಯ್ತು, ಕಂಪ್ಯೂಟರ್ ಮ್ಯಾಮ್ ಆಯ್ತು, ಎಲ್ಲ ಎಕ್ಸೆಟ್ರಾ ಎಕ್ಸೆಟ್ರಾ ಭಾಳ ಜನ ಮ್ಯಾಮ್ಗಳು ಶೋರ್ ಎಲ್ಲರೂ ನಂಗೆ ಜಿ ಅಂತಾರೆ. ಎಲ್ಲರೂ ನನಗೆ ಮೆಸೇಜ್ ಹಾಕ್ಯಾರ, ಅಂಬಿಕಾಜಿ ನಿಂಬಲ್ ಫೋಟೋ ಇದ್ದಿ ಕೊಟ್ಟು ಕಳ್ಸ, ಅಂಬಿಕಾಜಿ ನಿಂಬಲ್ ಫೋಟೋ ಇದ್ದಿ ಕೊಟ್ಟು ಕಳ್ಸಿ. ಅದಕ್ಕೆ ನನಗೆ ಒಂಥರ ಅನ್ಕಂಫರ್ಟೇಬಲ್ ಫೀಲ್ ಆತ, ಬಟ್ ಖುಷಿ ಆಗತ್ತ ಇಲ್ಲ ಶ್ರೀ? ಭಾಳ ಖುಷಿ. ನಿನಗೇನು ಅನಿಸ್ಲತ್ ನನ್ನ ಬಗ್ಗೆ? ನೀನ್ ಹೆಂಡತಿ ಹೆಂಗಳ ಒಂದ್ ಸ್ವಲ್ಪ ಹೇಳಿ ಏನ್ರಿ.
ಭಾರಿ ಭಾರಿ.
ನೀ ಯಾವಾಗ ಬಿ ಅಂತ ಹಂಗೆ ಹೇಳಕತ್ತೀನಿ ನಾ.
ಆಯ್ತು ಇಡು, good night, take care, bye.
ಹಂಗೆಲ್ಲ ಅನ್ಬಾರ್ದು ನೋಡ್, ನಂಗೆ ಸಿಟ್ಟು ಬರ್ತದೆ.
ಸರಿ, ಚಂದ ಅನ್ಸೈತು, ಭಾರಿ ಗುಡ್ ಕೆಲಸ, ಹಂಗೆ ಮಾಡ್ಕೋದಿರು.
ಸಂತೋಷ್ ನಂಗೆ ಯಾವಾಗ ಒಂದು ಏನಂತಾರೆ, ಯಾರು ಭೀ ನಂಗೆ ಏನಾರ ಬೈದ್ರ ಅವ್ರು ಒಂದೇ ಮಾತಂತಾರ, ಅಕ್ಕಿನ ಬಲ್ಲ ಕೆಪಾಸಿಟಿ ಅದ, ಅಕ್ಕಿ ಮಾತಾಡ್ತಾಳ, ನಿಂಬಲ್ಲಿ ಇತ್ತಂದ್ರೆ ಏನ್ ಮಾಡ್ಬೇಕು ಶ್ರೀ?
ಮಾಡ್ಬೇಕು.
ಹ್ಞೂ, ಮಾತಾಡ್ಬೇಕು. ನೀವು ಭೀ ಮಾಡ್ರಿ. ಏನ್ ಮಾಡ್ಬೇಕು ಶ್ರೀ? ಅವ್ರು ಭೀ ವಿಡಿಯೋ ಸಂತೋಷ ಹೇಳ್ಕೊತಿರ್ತಾರೆ. ತೋ ಬರ್ರಿ, ಈಗ ಊಟ ಮಾಡಕ್ ಬೇಡ, ಇನ್ನ ತತ್ತಿನ ಸುಲ್ಕೊಂಡ್ಬಿಡ್ತೀನಿ. ಏ, ಒಂದ್ ಕೆಲಸ ಮಾಡಿ, ಅವ್ ನೀರಿನ ಗ್ಲಾಸ್ ತುಂಬಿಡು, ನಾ ಈ ತತ್ತಿ ಸುಲ್ಕೊಂಬರತ್ತನ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಾಮಿ. ಮಸ್ತನತ ಶಿಸ್ತನತ. ಈಗ ತತ್ತಿ ಕುದಿಸ್ಕೊಂಡಿನಿ, ಮತ್ತು ಶೌಂತಿಕೆ ಉಳ್ಳಾಗಡ್ಡಿ ತೊಗೊಂಡಿನಿ, ಈಗ ಬಿಸಿ ಫುಲ್ಕೆ ಮಾಡ್ಕೊಂಡಿನಿ. ಇನ್ನ ಇಲ್ಲಿ ಮಟನ್ ಅದು ಸಾರು ಅದ ನೋಡಿ, ಇದ್ರೊಳಗೆ ಮಟನ್ ಬಿ ಅವ. ಹಂಗಂತ ಕೇಸಿನ ಬೇರೆ ಏನು ಪಲ್ಯ ಮಾಡಲಿಲ್ಲ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಾಮ ಅಂತ. ನಮ್ಗೆ ಮಸ್ತನತ ಶಿಸ್ತನತ ಎಲ್ಲರದು ಊಟ ಅದು ಎಲ್ಲ ಐತಿ. ಏನಿಲ್ಲ, ಮನ್ಕೋಬೇಕು. ಮಿಕ್ಕಣಂತೂ ಆಲ್ರೆಡಿ ಫುಲ್ ಮಸ್ತ್ ನಿದ್ದೆ ಹೊಡ್ಲಿಕತ್ತಾನವ. ಈಗ ಅವ ಏನ ಮನ್ಕೊಂಡಿಲ್ಲ ನೋಡ್ರಿ ಇವ. ನಾನು ಸಂತೋಷ್ ಮೂರು ಮಂದಿಗೆ ಎಚ್ಚರಿಕಿದ್ದೀವಿ. ಸೊ ವಿಡಿಯೋ ಇಷ್ಟ ಐತೆ, ಎಲ್ಲರೂ ಏನು ಮಾಡಬೇಕು?
ಮಾಡ್ಬೇಕು.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಏನು ಮಾಡ್ಬೇಕು ಶ್ರೀ?
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹಾಂ, ಸಪೋರ್ಟ್ ಮಾಡಿ. ಇದೇ ರೀತಿ ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ Ambika Santosh kutumbaಕ್ಕೆ ಇರಲಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತೀವಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿಗೆ ಮರ್ಯಾದೆ ಕೊಡ್ರಿ, ನನ್ನೋರು ತನ್ನೋರು ಅನ್ಕೊಂಡು ಬದಕ್ ಬಾಳ, ಯಾಕಂದ್ರೆ 4 ದಿನ ಜೀವನದ, ಹೌದಿಲ್ಲ? ತೋ ಇವತ್ತೇನು ಶ್ರೀ?
Teachers day.
ಹಾಂ, ತೋ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ Ambika Santosh kutumbaದ ಕಡೆಯಿಂದ
happy teachers day.
ಏನ್ ಶ್ರೀ? Happy teachers day ಎಲ್ಲರಿಗೂ. ತೋ ನಾವು ನಿಮ್ಮೋರ್, ನೀವು ನಮ್ಮೋರ್ ಅಂತ ಹೇಳ್ಕೋತ ಈ ಬ್ಲಾಗಿಗೆ ಏನು ಮಾಡತ್ತೀವಿ, ಎಂಡ್ ಮಾಡ್ತೀವಿ.
ನಮ್ಮ
ಎಲ್ಲರಿಗೂ ಶುಭ ರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಲಿ.